ಮುಂಜಾನೆ ಎದ್ದ ತಕ್ಷಣ ತೋಟಕ್ಕೆ ಹೋಗುವುದು ಕೃಷಿಕರ ಅಭ್ಯಾಸ. ಹಾಗೆ ತೋಟದ ಕಡೆ ಹೊರಟು ಒಂದಷ್ಟು ಸುತ್ತಿಕೊಂಡು ತೋಟದ ಮಧ್ಯಭಾಗದಲ್ಲಿರುವ ಹಾಸುಕಲ್ಲಿನ ಮೇಲೆ ಕುಳಿತುಕೊಂಡಾಗ ಮಧ್ಯಮ ಗಾತ್ರದ ಹಕ್ಕಿಯೊಂದು ನಾನು ಕುಳಿತಿದ್ದ ಜಾಗದಿಂದ ಎಂಟತ್ತು ಹೆಜ್ಜೆ ದೂರದಲ್ಲಿ ಮೈಕೊಡವಿ ತನ್ನ ನೀಳವಾದ ಕೊಕ್ಕಿನಿಂದ ನೆಲವನ್ನು ಕುಕ್ಕುತ್ತಾ ಹುಳು ಹುಪ್ಪಟೆಗಳನ್ನು ಆಯತೊಡಗಿತು. ತಲೆಯ ಮೇಲೆ ಅರಳಿದ ಹೂವಿನಂತೆ ಕಾಣುವ ಕಿರೀಟವನ್ನು ಹೊತ್ತು ಅಡ್ಡಾಡುತ್ತಿದ್ದ ಹಕ್ಕಿಯೇ ಚಂದ್ರಮುಕುಟ. ನೋಡಲು ಸ್ವಪ್ನ ಸುಂದರಿಯಂತೆ ಕಾಣುತ್ತಾ ಎಳೆ ಬಿಸಿಲಿಗೆ ಪುಕ್ಕಗಳಿಂದ ಕೂಡಿದ ಕಿರೀಟವು ವಜ್ರ ಮುಕುಟದಂತೆ ಗೋಚರಿಸುತ್ತಿತ್ತು. ಈ ಹಕ್ಕಿಯು ಬಹುಪಾಲು ಮರಕುಟಿಕವನ್ನು ಹೋಲುತ್ತದೆ. ಮರಕುಟಿಕ ಇದರ ಸಹೋದರ. ಇವೆರಡು ಒಂದೇ ಕುಟುಂಬಕ್ಕೆ ಸೇರಿದ ಹಕ್ಕಿಗಳಾಗಿವೆ. ಚಂದ್ರಮುಕುಟವನ್ನು ಆಂಗ್ಲ ಭಾಷೆಯಲ್ಲಿ ಉಪ್ಪು ಎಂದು ಕರೆಯುತ್ತಾರೆ. ಈ ಹಕ್ಕಿ ಉಪ್ಪುಪಿಡೆ ಕುಟುಂಬದಲ್ಲಿ ಲಭ್ಯವಿರುವ ಏಕೈಕ ಪ್ರಭೇದವಾಗಿದೆ. ಈ ಪ್ರಭೇದದಲ್ಲಿ ಒಂಬತ್ತು ಬಗೆಯ ಉಪಪ್ರಭೇದಗಳನ್ನು ಕಾಣಬಹುದಾಗಿದೆ. ಇವುಗಳ ಪೈಕಿ ಬಹುಪಾಲು ಪ್ರಭೇದಗಳು ಆಫ್ರಿಕಾ, ಯುರೋಪ್ ಹಾಗೂ ಏಷ್ಯಾ ಖಂಡಗಳಲ್ಲಿ ವಾಸಿಸುತ್ತವೆ. ಇವುಗಳು ಉಪೋ ಉಪೋ ಎಂದು ಕೂಗುವುದರಿಂದಲೇ ಹುಪೋ ಎಂದು ಲ್ಯಾಟಿನ್ ಹಾಗೂ ಆಂಗ್ಲ ಭಾಷೆಗಳಲ್ಲಿ ಹೆಸರು ಬಂದಿತ್ತು. ಶಿರದ ಮೇಲೆ ಚಂದಿರ. ಹಕ್ಕಿಯ ಶಿರದ ಮೇಲೆ ಚಂದ್ರನನ್ನು ಹೋಲುವ ಬೀಸಣಿಗೆಯ ಆಕಾರವನ್ನು ಹೊಂದಿರುವುದರಿಂದಲೇ ಚಂದ್ರಮುಕುಟ ಎಂಬ ನಾಮಧೇಯ ಈ ಹಕ್ಕಿಗೆ ಲಭಿಸಿದೆ. ಈ ರಚನೆಯು ವಿಶೇಷ ಮತ್ತು ವಿಭಿನ್ನವಾದದ್ದು. ಕಂದು ಹಾಗೂ ಕಪ್ಪು ಮಿಶ್ರಿತ ಗರಿಗಳಿಂದ ಕೂಡಿದ ರಚನೆಯು ಹಕ್ಕಿಗೊಂದು ಸೊಬಗನ್ನು ಕೊಟ್ಟಿದೆ. ವಿಶೇಷವೆಂದರೆ ಈ ಹಕ್ಕಿ ತನ್ನ ಅವಶ್ಯಕತೆಗೆ ತಕ್ಕಂತೆ ಕಿರೀಟವನ್ನು ಬಾಚಿದ ಕೂದಲಿನಂತೆ ತಗ್ಗಿಸಿಕೊಳ್ಳುತ್ತದೆ, ಹಾಗೆ ಮತ್ತೆ ಕಿರೀಟದಂತೆ ಅರಳಿಸಿಕೊಳ್ಳುತ್ತದೆ. ತನ್ನ ದಿನಚರಿಯ ಹೆಚ್ಚು ಸಮಯವನ್ನು ನೆಲದಲ್ಲಿಯೇ ಕಳೆಯುತ್ತಾ ಆಹಾರವನ್ನು ಹುಡುಕುತ್ತದೆ. ಅವಶ್ಯಕತೆಯ ಬಹುಪಾಲು ಆಹಾರವನ್ನು ನೆಲದಲ್ಲಿಯೇ ಎಕ್ಕುವುದರಿಂದ ನೆಲಕುಟಿಕ ಎಂತಲೂ ಕರೆಯಲಾಗುತ್ತದೆ. ಈ ಹಕ್ಕಿ ಹೆಚ್ಚಾಗಿ ಹುಲ್ಲುಗಾವಲುಗಳಿರುವ ಪ್ರದೇಶಗಳು, ತೋಟಗಳು, ಗುಡ್ಡಗಾಡುಗಳು ಹಾಗೂ ಬಯಲುಸೀಮೆಯ ಹಳ್ಳಿಗಳ ಹೊಲಗಳ ಬಯಲಿನಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತವೆ. ನೋಡುವುದಕ್ಕೆ ಮಧ್ಯಮ ಗಾತ್ರದ ಹಕ್ಕಿಯಂತೆ ಕಾಣುವ ಚಂದ್ರಮುಕುಟವು ಕೆಂಪು ಮಣ್ಣಿನ ಬಣ್ಣವನ್ನು ಹೋಲುತ್ತದೆ. ತನ್ನ ಎರಡು ರೆಕ್ಕೆಯ ಮೇಲೆ ಜೀಬ್ರಾ ಪಟ್ಟಿಯಂತೆ ಕಪ್ಪು ಮತ್ತು ಬಿಳಿ ಬಣ್ಣದ ಪಟ್ಟಿಗಳು ಹಕ್ಕಿಯನ್ನು ಇನ್ನಷ್ಟು ಶೃಂಗಾರಗೊಳಿಸುತ್ತದೆ. ಕೊಂಚ ಸೋಂಬೇರಿ. ಈ ಹಕ್ಕಿಯು ಕೊಂಚ ಸೋಂಬೇರಿಯಾಗಿದೆ. ತನ್ನ ಸಂತಾನೋತ್ಪತ್ತಿಯ ಸಂದರ್ಭದಲ್ಲಿ ಬೇರೆಲ್ಲ ಪಕ್ಷಿಗಳಿಗಿಂತ ವಿಭಿನ್ನವಾದದ್ದು. ಇತರ ಹಕ್ಕಿಗಳಂತೆ ತನ್ನ ಶ್ರಮವನ್ನು ವ್ಯಯಿಸಿ ಗೂಡನ್ನಾಗಲಿ ಇತರ ಆವಾಸ ಸ್ಥಾನಗಳನ್ನಾಗಲಿ ನಿರ್ಮಿಸುವುದಿಲ್ಲ. ಬದಲಾಗಿ ಈಗಾಗಲೇ ಸಿದ್ಧವಿರುವಂತಹ ಮರದ ಪೊಟರೆಗಳು, ಪಾಳು ಬಿದ್ದ ಮನೆಗಳು, ಕಲ್ಲಿನ ಸಂದಿಗಳು ಹೀಗೆ ತನ್ನ ಸುರಕ್ಷತೆಗೆ ಸರಿಹೊಂದುವ ಸ್ಥಳಗಳನ್ನು ಆರಿಸಿಕೊಂಡು ಹುಲ್ಲು, ಕಸ, ಕಡ್ಡಿಗಳನ್ನು ಬಳಸಿ ಮೆತ್ತನೆಯ ಹಾಸಿಗೆಯನ್ನು ಮಾತ್ರ ಸಿದ್ಧಪಡಿಸಿಕೊಳ್ಳುತ್ತದೆ. ಗಂಡು ಹಕ್ಕಿಯು ಹೆಣ್ಣು ಹಕ್ಕಿಯ ಜೊತೆ ಸಂಪರ್ಕ ಸಾಧಿಸಲು ಇತರ ಗಂಡು ಹಕ್ಕಿಗಳೊಂದಿಗೆ ಹೋರಾಟ ಮಾಡಬೇಕು. ಕಾಳಗದಲ್ಲಿ ಗೆದ್ದ ಗಂಡು ಹಕ್ಕಿ ಹೆಣ್ಣಕ್ಕಿಯೊಂದಿಗೆ ಸಂಪರ್ಕಿಸುತ್ತದೆ. ಸಾಮಾನ್ಯವಾಗಿ ಫೆಬ್ರವರಿ ಹಾಗೂ ಮೇ ತಿಂಗಳಲ್ಲಿ ಈ ಹಕ್ಕಿ ಮೊಟ್ಟೆಯನ್ನು ಇಡುವುದು ವಾಡಿಕೆ. ಮೊಟ್ಟೆ ಇಟ್ಟ ಹದಿನೆಂಟು ದಿನಗಳ ಬಳಿಕ ಮರಿಗಳಾಗುತ್ತವೆ. ಮರಿಗಳ ಸಂಪೂರ್ಣ ಜವಾಬ್ದಾರಿಯನ್ನು ಗಂಡು ಹಕ್ಕಿ ತೆಗೆದುಕೊಂಡು ರೆಕ್ಕೆ ಪುಕ್ಕ ಬಂದು ಹಾರುವವರೆಗೂ ಜೊತೆಯಲ್ಲಿ ಇರಬೇಕಾದ ಕಟ್ಟಲೆ ಅವುಗಳದ್ದು. ಈ ಹಕ್ಕಿಗಳ ಹಾರಾಟವನ್ನು ವೀಕ್ಷಿಸುವುದು ಕಣ್ಣಿಗೊಂದು ಹಬ್ಬ. ಎರಡು ರೆಕ್ಕೆಗಳನ್ನು ಬಿಚ್ಚಿ ನಭಕ್ಕೆ ಹಾರಿದರೆ ಕಪ್ಪು ಬಿಳಿಯ ಚಂದ್ರಿಕೆಯಂತೆ ಕಾಣುತ್ತದೆ. ಹಾರುವಾಗ ನೋಡಲು ಒಂದು ದೊಡ್ಡ ಚಿಟ್ಟೆಯಂತೆ ಕಾಣುವ ಈ ಹಕ್ಕಿಯು ವಲಸೆ ಪ್ರಿಯ ಎಂದು ಹೇಳಬಹುದು. ಭಾರತದ ಅತ್ಯಂತ ಶೀತ ಪ್ರದೇಶವಾದ ಹಿಮಾಲಯದಲ್ಲಿಯೂ ಇವುಗಳ ಹಾರಾಟವು ದಾಖಲೆಯಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.